भजे धरि को सदा, जो भजे धरि को सदा, जो भजे धरि को सदा, सोई परम पद पावेगा, सोई परम पद, सोई परम पद, सोई
ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದಲ್ಲಿಂದು ಕರ್ನಾಟಕದ ಸ್ಥಾನ ಉನ್ನತ ಮಟ್ಟದಲ್ಲಿದೆ. ಅನೇಕಾನೇಕ ಪ್ರತಿಷ್ಠಿತ ಸಂಗೀತ ಪ್ರಶಸ್ತಿಗಳು ನಮ್ಮ ದಿಗ್ಗಜರಿಗೆ ದೊರೆತಿವೆ. ಭಾರತ ರತ್ನ, ಕಾಳಿದಾಸ ಸನ್ಮಾನಗಳು, ತಾನ್ಸೇನ್ ಸನ್ಮಾನಗಳು, ಪದ್ಮಭೂಷಣಗಳು, ಪದ್ಮವಿಭೂಷಣಗಳು, ಹೀಗೆ ಅಸಂಖ್ಯ ಪ್ರಶಸ್ತಿ ಪುರಸ್ಕಾರಗಳನ್ನು ಕರ್ನಾಟಕದ ಹಿಂದೂಸ್ತಾನಿ ಸಂಗೀತಗಾರರು ಪಡೆದಿದ್ದಾರೆ. ಅಂತಹ ಮಹಾನ್ ಪ್ರತಿಭೆಗಳಾದ ಭಾರತ ರತ್ನ ಭೀಮ್ಸೇನ್ ಜೋಶಿ ಮತ್ತು ಪದ್ಮವಿಭೂಷಣ ಗಂಗೂಬಾಯಿ ಹಾನ್ಗಲ್ರವರಂತಹ ತಾರೆಗಳನ್ನು ಸೃಷ್ಟಿಸಿದ ಮಹಾನ್ ಸಂಗೀತಗಾರ, ಕಿರಾಣ ಘರಾನದಲ್ಲಿ ಸಾಧನೆಗೈದ ದಿಗ್ಗಜ ಸವಾಯಿ ಗಂಧರ್ವರು.
ರಾಂಬಾವು ರಾಂಬಾವು, ಕರೀಂ ಖಾನ್ರು ವಾಡ್ಯಾದಾಗ ಹಾಡ್ ಹೇಳಕತ್ತಾರ, ಬಾ ಹೋಗುನು. ಹಾ, ಬರ್ರಿ ಹೋಗುನು.
ಹೀಗೆ ತನ್ಮಯನಾಗಿ ಸಂಗೀತವನ್ನು ಆಲಿಸುತ್ತಿರುವ ಬಾಲಕ ರಾಂಬಾಬು ಬೇರಾರೂ ಅಲ್ಲ, ಮಹಾನ್ ಸಾಧಕ Sawai Gandharva ಎಂದೇ ಲೋಕಕ್ಕೆ ಚಿರಪರಿಚಿತರಾದ ಕಿರಾಣ ಘರಾನದ ದಿಗ್ಗಜ. ಧಾರವಾಡ ಜಿಲ್ಲೆಯ ಕುಂದಗೋಳ ಗ್ರಾಮದವರಾದ ರಾಮಚಂದ್ರ ಕುಂದಗೋಳ್ಕರ್ ಅವರ ತಾಯಿಯ ತವರೂರಾದ ಅಮ್ಮಿನಭಾವಿಯಲ್ಲಿ 19ನೇ ಜನವರಿ 1886ರಲ್ಲಿ ಜನಿಸಿದರು. ಇವರ ತಂದೆ ಗಣಪತಿರಾಯರು ಮೂಲತಃ ಕುಂದಗೋಳದ ಸಮೀಪವಿರುವ ಸಂಶಿ ಗ್ರಾಮದವರು. ಗುಮಾಸ್ತರಾಗಿ ಕುಂದಗೋಳದ ರಂಗನಗೌಡ ನಾಡಿಗೇರರ ವಾಡೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ತಾಯಿಯನ್ನು ಕಳೆದುಕೊಂಡಿದ್ದ ಸವಾಯಿ ಗಂಧರ್ವರಿಗೆ ಅವರ ಚಿಕ್ಕಮ್ಮನಾದ ತುಳಸಕ್ಕ ಆಸರೆಯಾಗಿ ಬೆಳೆಸಿದರು. ರಂಗನಗೌಡ ನಾಡಿಗೇರರು ಮಹಾನ್ ಕಲಾಪೋಷಕರಾಗಿದ್ದರು. ಹೀಗಾಗಿ ಕಿರಾಣ ಘರಾಣಾದ ಅಬ್ದುಲ್ ಕರೀಂ ಖಾನರು ದಸರಾ ನಿಮಿತ್ತ ಮೈಸೂರಿಗೆ ತೆರಳುವಾಗಲೆಲ್ಲ ಕುಂದಗೋಳದ ನಾಡಿಗೇರ್ ವಾಡೆಯಲ್ಲಿ ತಿಂಗಳುಗಟ್ಟಲೆ ನೆಲೆಸಿ ಗ್ರಾಮದವರಿಗೆ ಸಂಗೀತದ ರಸದೌತಣ ಉಣಬಡಿಸುತ್ತಿದ್ದರು.
ಹರಿಯಾಣದಲ್ಲಿ ಕೈರಾಣ ಅಂತ ಒಂದು ಊರಿದೆ, ಕುರುಕ್ಷೇತ್ರ ಹತ್ರ ಕೈರಾಣ ಅಂತ ಒಂದು ಊರು. ಆ ಊರದಲ್ಲಿ ಅಬ್ದುಲ್ ಕರೀಂ ಖಾನ್ ಸಾಹೇಬರು ಜನಿಸಿದರು. ಆ್ಯಕ್ಚುಲಿ ನಮ್ಮ ಘರಾಣದಲ್ಲಿ ಮೊದಲು ಬೀನ್ ಇತ್ತು, ಇನ್ಸ್ಟ್ರೂಮೆಂಟಲ್ ಇತ್ತು. ಆ ಇನ್ಸ್ಟ್ರೂಮೆಂಟ್ ಬರ್ತಿದ್ರು, ಹಾಡೋರು ಯಾರು ಇರಲಿಲ್ಲ. ಆಮೇಲೆ ಅವರ ಕಾಕಾರು ಕಡೆಯಿಂದ ಬಂದೆ ಅಲಿ ಖಾನ್ ಅಂತಿದ್ರು, ಅಬ್ದುಲ್ ಕರೀಂ ಖಾನ್ ಸಾಹೇಬ್ರ ಕಾಕ ಬಂದೆ ಅಲಿ ಖಾನ್ ಅಂತಿದ್ರು. ಅವ್ರ ಕಡೆಯಿಂದ ಇವರು ಬೀನ್ಕದಿಂದ ಗಂಟಲ್ದಾಗ, ಅದನ್ನು ನಾವು ಬೀನ್ ಗಂಟಲ್ದಾಗ ಯಾಕೆ ಇಳಿಸಬಾರ್ದು ಅಂತ ಹೇಳಿ ಖಾನ್ ಸಾಹೇಬ್ರ ತಲೆ ಒಳಗೆ ಬಂತು. ಅಲ್ಲಿಂದ ಅವರು ಹಾಡು ಶುರು ಮಾಡಿದರು ಖಾನ್ ಸಾಹೇಬರು. ಅಲ್ಲಿಂದ ಬೀನ್ದಿಂದ ವೋಕಲ್ ಕನ್ವರ್ಟ್ ಆಗಿ ನಮ್ಮ ಕಿರಾಣ ಘರಾಣ ಅಂತ ಹೇಳಿ ಅದು ಹೆಸರು ಹೊರಗೆ ಬಂತು.
ವಾಡೆಯಲ್ಲಿ ಮಕ್ಕಳೊಂದಿಗೆ ಆಟವಾಡಿಕೊಂಡು ಬೆಳೆಯುತ್ತಿದ್ದ ರಾಂಬಾಬುವಿಗೆ ಸಂಗೀತದಲ್ಲಿ ಆಸಕ್ತಿ ಬೆಳೆಯುತ್ತಾ ಸಾಗಿತು. ಕರೀಂ ಖಾನರು ಹಾಡುತ್ತಿದ್ದರೆ ರಾಮಚಂದ್ರ ವಾಡೆ ಬಿಟ್ಟು ಕದಲುತ್ತಿರಲಿಲ್ಲ. ಹೀಗಿರುವಾಗ ಒಂದು ದಿನ
ಭವಂದಾಯರ ಜೋಬನ, ಭವಂದಾಯರ ಜೋಬನ, ಭವಂದಾಯರ ಜೋಬನ, ಭವಂದಾಯರ ಜೋಬನ.
ಇದಕ್ಕಾಗಿಯೇ ಕಾದಿದ್ದ ರಂಗನಗೌಡರು ಅವನು ನಿಮ್ಮಿಂದ ಗಾಯನ ಕಲಿಯಲು ಬಯಸಿದ್ದಾನೆ ಎಂದು ನಿವೇದಿಸಿದರು. ಆಗ ಅಬ್ದುಲ್ ಕರೀಂ ಖಾನರು ಆಗಲಿ ಎಂದು ಬಿಟ್ಟರು. ಸವಾಯಿ ಗಂಧರ್ವರ ಪ್ರಾಥಮಿಕ ಶಿಕ್ಷಣವು ಕುಂದಗೋಳ ಗ್ರಾಮದಲ್ಲಿ ಮುಗಿಯಿತು. ಇಂಗ್ಲಿಷ್ ಶಾಲೆ ಸೇರಲು ಹುಬ್ಬಳ್ಳಿಗೆ ರೈಲು ಪ್ರಯಾಣ ಮಾಡುತ್ತಿದ್ದರು. ಬಡತನದಲ್ಲಿ ಹುಟ್ಟಿ ಬೆಳೆದ ಸವಾಯಿ ಗಂಧರ್ವರಿಗೆ ತಂದೆಯವರ ಸಂಬಳದಿಂದ ಶಿಕ್ಷಣ ಮುಂದುವರಿಸುವುದು ಸಾಧ್ಯವಾಗದೆ ಅರ್ಧಕ್ಕೆ ನಿಂತು ಹೋಯಿತು. ಸಂಗೀತದಲ್ಲಿ ಆಸಕ್ತಿ ಹೊಂದಿದ್ದ ಸವಾಯಿ ಗಂಧರ್ವರು ಕುಂದಗೋಳದಲ್ಲಿ ವಾಸವಾಗಿದ್ದ ಬಳವಂತರಾವ್ ರವರಿಂದ 1898ರವರೆಗೆ 1.5 ವರ್ಷದಲ್ಲಿ ಸುಮಾರು 75 ಧ್ರುಪದ 100 ಖ್ಯಾಲ ಚೀಸ್ಗಳನ್ನು, ಕೆಲವು ತಾಳಗಳನ್ನು ಕಲಿತಿದ್ದರು. ಆಗ ಪುನಃ ಹುಬ್ಬಳ್ಳಿಗೆ ಅಬ್ದುಲ್ ಕರೀಂ ಖಾನರು ಬಂದಾಗ ಅವರನ್ನು ರಾಮಚಂದ್ರ ಭೇಟಿಯಾಗಿ ವಿಚಾರಿಸಿದರು. ಅದಕ್ಕೆ ಕರೀಂ ಖಾನರು, "ಯೇ ಬಾತ್ ಹೈತೋ ಚಲೋ ಹಮಾರೆ ಸಾಥ್" ಎಂದು ಮೀರಜ್ಗೆ ಕರೆದುಕೊಂಡು ಹೋದರು. ಅಬ್ದುಲ್ ಕರೀಂ ಖಾನರದು ಕಠೋರ ಶಿಸ್ತು. ಅರ್ಧ ಕಲಿತು ಶಿಷ್ಯರು ತಮ್ಮ ಹೆಸರು ಕೆಡಿಸುವುದನ್ನು ಅವರು ಸಹಿಸುತ್ತಿರಲಿಲ್ಲ. ಅದಕ್ಕಾಗಿ 8 ವರ್ಷ ಬಿಟ್ಟು ಹೋಗುವುದಿಲ್ಲ ಎಂದು ಕರಾರು ಪತ್ರವನ್ನು ಶಿಷ್ಯರಿಂದ ಬರೆಸಿಕೊಳ್ಳುತ್ತಿದ್ದರು. ಗುರುಗಳಿಗೆ ಶಿಷ್ಯ ನೀಡಬೇಕಾಗಿದ್ದ ಗುರುದಕ್ಷಿಣೆ ಎಂದರೆ ಶ್ರದ್ಧೆಯೊಂದೇ ಎಂದು ಅವರು ನಂಬಿದ್ದರು.
ಆಗಿಂದ ಕಾಲಕ್ಕೆ ಕಲಿಸಿ ಒಂದು ರೂಪಾಯಿ ಕೊಡ್ತಿದ್ರು ಅವರು ತಿಂಗಳಿಗೆ 1 ರೂಪಾಯಿ ಖರ್ಚಿಗೆ ಅಂತ. ಅಬ್ದುಲ್ ಕರೀಂ ಖಾನ್ ಸಾಹೇಬರು ಭಾಳ ಏನು ಹೇಳಿದ್ರಿ, ನಮ್ಮ ತಂದೆಯವ್ರು ಹೇಳೋ ಮುಂದೆ ನಾವು ಕಣ್ಣೀರು ಹಾಕಿದ್ವಿ.
ಇಂತಹ ಮಹಾನ್ ವ್ಯಕ್ತಿಗಳ ಬಳಿ ರಾಮಚಂದ್ರ ಕುಂದಗೋಳಕರ 1900ರಿಂದ 1907ರವರೆಗೆ ನಿಷ್ಠೆಯಿಂದ ಸಂಗೀತ ವಿದ್ಯಾಭ್ಯಾಸವನ್ನು ಪಡೆದರು. ಸವಾಯಿ ಗಂಧರ್ವರಿಗೆ ಅಬ್ದುಲ್ ಕರೀಂ ಖಾನರು ಒಟ್ಟು 8 ವರ್ಷದಲ್ಲಿ ಕಲಿಸಿದ್ದು ಲೋಡಿ, ಮುಲ್ತಾನಿ, ಪುರಿಯ ಎಂಬ ಮೂರೇ ರಾಗಗಳು. ಇದರಿಂದ 100ಕ್ಕೆ ಬುನಾದಿ ಹಾಕಿದರು. ಮೇಲಾಗಿ ಗುರುಗಳ ಸಂಚಾರ, ಬೈಠಕ್ಗಳಲ್ಲಿ ತಂಬೂರಿ ಸಾತ್, ಗಾಯನ ನೆರವು ಇವೆಲ್ಲವೂ ಮೇಲ್ತರಗತಿಯ ಶಿಕ್ಷಣವೇ ಆಗಿತ್ತು.
ರಾಮಚಂದ್ರ ಕುಂದಗೋಳ್ಕರರನ್ನು ಜನರು ರಾಮಭಾವು ಎಂದು ಕರೆಯತೊಡಗಿದರು. ಆರ್ಥಿಕವಾಗಿ ಪ್ರಬಲರಲ್ಲದ ಸವಾಯಿ ಗಂಧರ್ವರಿಗೆ ಬಡತನದ ಬಳಲಿಕೆ ಬಹಳವಿತ್ತು. ಕಾರಣ ನಾಟ್ಯಕಲಾ ಪ್ರವರ್ತಕ ಮಂಡಳಿಯನ್ನು ಸೇರಿದರು. ಅಲ್ಲಿಯ ನಟರಿಗೆ ಸಂಗೀತ ಹೇಳಿಕೊಡಲು ನಿಸ್ಸಾರ್ ಹುಸೇನ್ ಖಾನಿಯವರಿದ್ದರು. ಮುಂದೆ ಹೈದರಾಬಾದಿನ ರಹೀಂ ಬಕ್ಷ, ಮುರಾದಾ ಖಾನ್ ಬೀನಕಾರ, ಭಸ್ಕರ ಬುವಾ ಭಕಲೆ, ರಾಮಕೃಷ್ಣ ಬುವಾ ವಜ ಅವರುಗಳಿಂದ ಮಾರ್ಗದರ್ಶನ ಪಡೆದರು. ಗುರುಗಳಾದ ಅಬ್ದುಲ್ ಕರೀಂ ಖಾನರ ಗಾಯನದಲ್ಲಿ ಕರುಣ ರಸ ಉಕ್ಕುತ್ತಿದ್ದರೆ, ಸವಾಯಿ ಗಂಧರ್ವರ ಗಾಯನದಲ್ಲಿ ಭಕ್ತಿ ರಸ ಹೊರಸೂಸುತ್ತಿತ್ತು.
ಅಲಿಪ ಮೀಮ ಬಿಚ ಫರಕನ ಕೋಯಿ, ಅಲಿಪ ಮೀಮ ಬಿಚ ಫರಕನ ಕೋಯಿ, ಅಲಿಪ ಮೀಮ ಮೋವನ ಉದಾವೆ ಭವಂದಾಯ ರಾಜೋ ಭವಂದ ಭವಂದಾಯ ರಾಜೋ ಭವಂದಾಯ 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 ರಾಜೋ ಭವಂದಾಯ ರಾಜೋ ನೇಕ ನಜರ ನಯ ವಂದಾವೇ ಭವಂದಾಯ ರಾ ಭವಂದಾಯ ರಾ ಭವಂದಾಯ ರಾ ಜೋ
ಅಬ್ದುಲ್ ಕರೀಂ ಖಾನ್ ಸಾಹೇಬ್ರಿಗಿಂತ ಒಂದು ಹೆಜ್ಜೆನೇ ಮುಂದಿರ್ತಿದ್ದರು ರೀ ಯಾವಾಗಲೂ. ಒಂದ್ಸರಿ ಭೀಮಸೇನ್ ಜೋಶಿಯವರ ಉದ್ಗಾರ, ಪಂಡಿತ್ ಭೀಮಸೇನ್ ಜೋಶಿಯವರು ಅವ್ರಿಗೆ ನಮಗೆ ಭಾಳ ರೀ, ಅವರ ಒಂದು ಉದ್ಗಾರ ತೆಗಿದ್ರು. ನಾವು ಅವ್ರು ಕಲ್ತದ್ರೊಳಗೆ ಒಂದಣೆ ಸಹಿತ ಅಲ್ಲ ಅಂಥೇಳಿ ಅಷ್ಟು ಅವ್ರಿಗೆ ಸವಾಯಿ ಗಂಧರ್ವರದು ಕಿರಣ ಘರಾಣ ಅಂದ್ರೆ ಅಷ್ಟು ವಿದ್ವತ್ ಅವ್ರಿಗೆ ಒಲ್ದು ಬಿಟ್ಟಿತ್ತು ರೀ. ಅವ್ರಿಗೆ ಒಮ್ಮೊಮ್ಮೆ ಏನಾಗ್ತಿತ್ತು ರೀ, ಒಮ್ಮೊಮ್ಮೆ ರಾಗ ಹತ್ತಿದ್ದಿಲ್ಲ ರೀ ಅವ್ರಿಗೆ. ತಿಣಿಕ್ ತಿಣಿಕ್ ಭಾಳ ತಿಣಿಕ್ ತಿಣಿಕ್ ಹತ್ತಿ ಒಮ್ಮೆ ರಾಗ ಹತ್ತು 4-4 ತಾಸು ಅವ್ರಿಗೆ ರೆಕಾರ್ಡ್ ಬ್ರೇಕ್ ಅಷ್ಟು ಚಂದ ಹಾಡೋರು ರೀ ಅವರು. ಅದ್ರಾಗೇನು ಇದನ್ನೇ ಇರ್ತಿದ್ದಿಲ್ಲ ರೀ. ಅವು ಒಂದೊಂದು ತಿಲಕ್ ಕಾಮೋದು ಒಂದೇ ಒಂದು ರಾಗ ಅವ್ರು 4 ತಾಸು ಹಾಡ್ತಿದ್ರು ರೀ. ಒಂದು ಯಮನ್ ರಾಗ ಹಾಡಿದ್ರೆ 2-2 ತಾಸು ಹಾಡ್ಬೇಕು ರೀ. ಅಷ್ಟು ಅವ್ರಿಗೆ ಒಂದು ಏನ್ರಿ ಇದು ಬಂದು ಉತ್ಸಾಹ ಬಂದ್ಬಿಡ್ಬೇಕ್ರಿ.
ಭವಂದ ಭವಂದಾಯ ರಾಜೋ
ಕಂಪನಿಯ ನಾಟಕಗಳಲ್ಲಿ ಸವಾಯಿ ಗಂಧರ್ವರು ಸ್ತ್ರೀ ಪಾತ್ರದಲ್ಲಿ ಕಾಣಿಸಿಕೊಂಡು ಜನಮನ ಗೆದ್ದರು. ಸೌಭದ್ರ, ತಾರ, ಸಂತಸಕು ಪಾತ್ರಗಳಲ್ಲಿ ಅದ್ಭುತವಾಗಿ ನಟಿಸುತ್ತಿದ್ದರು.
ಒಂದ್ಸರಿ ಏನಾತ್ರಿ, ಸ್ವತಃ ಅಬ್ದುಲ್ ಕರೀಂ ಖಾನ್ ಸಾಹೇಬ್ರ ವೇಷ ಮರಿಸ್ಕೊಂಡು ಸವಾಯಿ ಗಂಧರ್ವರದ್ದು ನಾಟಕ ನೋಡ್ಲಿಕ್ಕೆ ಬಂದ್ರಿ. ಸೌಭದ್ರ ನಾಟಕ ಆವಾಗಿನ ಕಾಲಕ್ಕೆ. ಅವು ಬಂದು ಆವಾಗ ಅಂತಾರೆ, ಉದ್ಗಾರ ತೆಗಿತಾರೆ, ಹಾಯ್ ಕಾಯ್ ನೋಡ್ರಿ ನನ್ನ ಶಿಷ್ಯ ಹೆಂಗೆ ಹಾಡ್ಲಿಕ್ಕೆ ಹತ್ತಾನಂಥೇಳಿ ಅವರು ಉದ್ಗಾರ ತೆಗಿತಾರೆ. ಅಷ್ಟು ಚಂದ ಅಂದ್ರೆ ಒಂದು ಹೆಜ್ಜೆ ಅಬ್ದುಲ್ ಕರೀಂ ಖಾನ್ ಸಾಹೇಬ್ರಿಗಿಂತ ಒಂದು ಹೆಜ್ಜೆನೇ ಮುಂದಿರ್ತಿದ್ರಿ ಯಾವಾಗಲೂ.
1914ರಲ್ಲಿ ಬಾಬುರಾವ್ ಜೋಶಿ ಹಾಗೂ ಸವಾಯಿ ಗಂಧರ್ವರು ಪಾಲುದಾರರಾಗಿ ನೂತನ ನಾಟಕ ಮಂಡಳಿ ಸ್ಥಾಪಿಸಿದರು. ಆರ್ಥಿಕ ಸಮಸ್ಯೆ ಮತ್ತಿತರ ಕಾರಣಗಳಿಂದ ನಾಟಕ ಮಂಡಳಿಯನ್ನು 1924ರಲ್ಲಿ ಮುಚ್ಚಿದರು. ಮುಂದೆ ಸರನಾಯಕರ ಯಶವಂತ ನಾಟಕ ಮಂಡಳಿಗೆ ಸೇರಿದರು. ಸವಾಯಿ ಗಂಧರ್ವರು 1929ರಿಂದ 1931ರವರೆಗೆ ಹೀರಾಬಾಯಿ ಬಡೋದ್ಕರ ಅವರ ನೂತನ ಸಂಗೀತ ವಿದ್ಯಾಲಯದ ನಾಟ್ಯಶಾಲೆಯಲ್ಲಿ ದುಡಿದರು.
ಮಹಾರಾಷ್ಟ್ರದಲ್ಲಿ ಒಂದು ಜಿಜ್ಞಾಸೆ ಶುರುವಾಯಿತು, ಯಾರು ಶ್ರೇಷ್ಠರು ಇವರಿಬ್ಬರಲ್ಲಿ? ಬಾಲಗಂಧರ್ವ, ಇವ್ರಿಗೆ ಮೊದಲಿಗೆ ಕುಂದಗೋಳ್ಕರ್ ಅಂತ ಹೆಸರಿತ್ತು, ರಾಮಚಂದ್ರ ಕುಂದಗೋಳ್ಕರ್ ಅಂತ, ರಾಮಬಾಬು ಅಂತಿದ್ರು. ಆವಾಗ ನಾಗ್ಪುರದಲ್ಲಿ ಕಾಪರ್ಡೆ ಅಂತ ಒಬ್ಬರು ದೊಡ್ಡ ರಸಿಕರಿದ್ದರು, ಶ್ರೀಮಂತರು. ಅವರು ಸವಾಯಿ ಗಂಧರ್ವ ನಾಟಕ ನೋಡ್ತಾಯಿದ್ರು. ನೋಡಿ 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 ಹೇತರ ಸವಾಯಿ ಗಂಧರ್ವ ಹೇತಂದ್ರು. ಇವ್ರು ನೋಡ್ರಪ್ಪ ಸವಾಯಿ ಗಂಧರ್ವ ಅಂದ್ರು. ಸವಾಯಿ ಗಂಧರ್ವ ಅಂದರೆ ಹೆಚ್ಚಿನವರು, ಸವಾ ಒಂದು ಕಾಲ. ಅವ್ರು ಬಾಲಗಂಧರ್ವ ಅಂದರೆ ಇವ್ರು ಸವಾ ಗಂಧರ್ವರು, ಸವಾಯಿ ಗಂಧರ್ವರು ಅಂತ ಉದ್ಗಾರ ತೆಗೆದ್ರು. ಅದು ಅವ್ರಿಗೆ ಕಾಯಮಾಗಿ ಪದವಿ ಆಗಿಬಿಡ್ತು. ಸವಾಯಿ ಗಂಧರ್ವರಿಂದ ಅವ್ರು ಪ್ರಸಿದ್ಧ ಆಗಿಬಿಟ್ರು.
ಸಂಗೀತದ ಕಲಿಕೆ, ಬೈಠಕ್ಗಳು, ನಾಟಕದಲ್ಲಿ ಅಭಿನಯ, ಗಾಯನಗಳಲ್ಲಿ ತೊಡಗಿದ್ದ ಸವಾಯಿ ಗಂಧರ್ವರಿಗೆ ಗದುಗಿನ ವೈದ್ಯ ಮನೆತನದ ಸೀತಾಬಾಯಿ ಎಂಬುವರೊಂದಿಗೆ ವಿವಾಹ ಜರುಗಿತು. ಅವರಿಗೆ ಗೋಪಾಲ ಹಾಗೂ ಪರಿಮಳ ಎಂಬ ಒಬ್ಬ ಪುತ್ರ ಹಾಗೂ ಪುತ್ರಿಯರ ಜನನವಾಯಿತು. ಸವಾಯಿ ಗಂಧರ್ವರು 30 ವರ್ಷದವರಿದ್ದಾಗ ಅವರ ತಂದೆ ಗಣಪತಿರಾಯರು ನಿಧನ ಹೊಂದಿದರು. ಕಾಲಾಂತರದಲ್ಲಿ ಕುಂದಗೋಳದ ಮನೆ ಮತ್ತು ಹೊಲ ಮಾರಿ ಪುಣೆಯಲ್ಲಿ ವಾಸಿಸತೊಡಗಿದರು.
1919 ಬಾಲಗಂಧರ್ವರ ಕಂಪನಿ ಮತ್ತು ಸವಾಯಿ ಗಂಧರ್ವರ ಕಂಪನಿ ಅಮರಾವತಿಯಲ್ಲಿ ಕ್ಯಾಂಪ್ ಮಾಡಿದ್ದವು. ಒಂದು ರಾತ್ರಿ ವರಾಡದ ಅನಭಿಷಿಕ್ತ ದೊರೆ ರಸಿಕೋತ್ತಮ ದಾದಾಸಾಹೇಬ ಖಾಪರ್ಡೆ ರಾಮಚಂದ್ರ ಕುಂದಗೋಳಕರ ನಾಟಕ ನೋಡುತ್ತಾ ಗಾಯನ ಕೇಳುತ್ತಾ ಮಗ್ನರಾಗಿದ್ದರು. ಖಾಪರ್ಡೆ ಅವರ ಬಾಯಿಯಿಂದ ಹೇತರ್ Sawai Gandharva ಹೇತ ಎಂಬ ಉದ್ಗಾರ ತಾನೇ ತಾನಾಗಿ ಹೊರಬಿತ್ತು. ಮರುದಿನ Sawai Gandharva ಎಂದು ಕೆತ್ತಿದ ಚಿನ್ನದ ಪದಕವನ್ನು ಖಾಪರ್ಡೆಯವರು ಪ್ರದಾನ ಮಾಡಿದರು. ಅಂದಿನಿಂದ Sawai Gandharva ಎಂಬ ಹೆಸರೇ ಚಿರಸ್ಥಾಯಿಯಾಯಿತು. 1931ರಲ್ಲಿ ಸವಾಯಿ ಗಂಧರ್ವರು ಬಣ್ಣದ ಬದುಕಿಗೆ ವಿದಾಯ ಹೇಳಿ ಸಂಗೀತದ ಕಚೇರಿ ಮೇಲೆ ಬದುಕುವ ಆತ್ಮವಿಶ್ವಾಸ ಹೊರಟು ಹೋಗಿತ್ತು. ಅವರನ್ನು ಹತಾಶೆ ಆವರಿಸಿತ್ತು.
ये करना
ಆಗ ಸವಾಯಿ ಗಂಧರ್ವರಿಗೆ ಆತ್ಮವಿಶ್ವಾಸ ಮರಳಿ ಪಡೆಯಲು ನಾಗಪುರದ ಬಾಬುರಾವ್ ದೇಶಮುಖ್ ಪ್ರೋತ್ಸಾಹ ನೀಡಿದರು. ಅಲ್ಲಲ್ಲಿ ಅವರ ಕಚೇರಿಗಳನ್ನು ಏರ್ಪಡಿಸಿದರು.
तरसत बरसतने की कबाहू पियाना करना पर मैं को है करना पर जब से हाथ
ಭಾರತದ ಎಲ್ಲೆಡೆಯಿಂದ ಆಕಾಶವಾಣಿ ಕಾರ್ಯಕ್ರಮಗಳಿಗೆ ಹಾಗೂ ಸಂಗೀತ ಕಚೇರಿಗಳಿಗೆ ಆಹ್ವಾನ ಬರಲಾರಂಭಿಸಿದವು. ಸವಾಯಿ ಗಂಧರ್ವರ ಪ್ರಸಿದ್ಧಿ ದೂರ ದೂರದವರೆಗೆ ಹಬ್ಬಿತು. ಮುಂಬಯಿಯ ಗಣೇಶೋತ್ಸವದಲ್ಲಿ ಹಾಡಲು ಸತತ 7 ದಿನ ಆಹ್ವಾನಿಸಲಾಗಿತ್ತು. 25 ವರ್ಷಗಳ ರಂಗಭೂಮಿಯ ನಂಟು ಅವರ ಗಾಯನಕ್ಕೆ ಮೆರುಗು ತಂದಿತ್ತು. ಆರಂಭದಿಂದ ಕೊನೆಯ ತನಕ ಶ್ರೋತೃವಿನ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುವ ಪರಿಣಿತಿ ಪ್ರಾಪ್ತವಾಗಿತ್ತು. ರಂಗಭೂಮಿಯಿಂದ ಸವಾಯಿ ಗಂಧರ್ವರು ನಿವೃತ್ತರಾದ ಮೇಲೆ ರೇಡಿಯೋ ಕಾರ್ಯಕ್ರಮಗಳು, ಬೈಠಕ್ಗಳು ಹಾಗೂ ಶಿಷ್ಯರಿಗೆ ವಿದ್ಯಾದಾನ ಇವುಗಳ ಮೇಲೆ ಗಮನ ಕೇಂದ್ರೀಕರಿಸಿದರು. ಸವಾಯಿ ಗಂಧರ್ವರು ಉತ್ತಮ ಶಿಷ್ಯ ಪರಂಪರೆಯನ್ನೇ ಸೃಷ್ಟಿಸಿದರು. ಫಿರೋಜ್ ದಸ್ತೂರ್, VA Kagalkar, Basavaraj Rajguru ಹಾಗೂ ಅವರ ಅಳಿಯ ಮಗಳು ಸೇರಿದಂತೆ ಸವಾಯಿ ಗಂಧರ್ವರ ಶಿಷ್ಯ ಪರಂಪರೆಯನ್ನು ನಾವು ಗಮನಿಸಬಹುದಾಗಿದೆ. ಈ ಸಂದರ್ಭದಲ್ಲಿ ಪದ್ಮವಿಭೂಷಣ ಗಂಗೂಬಾಯಿ ಹಾನಗಲ್ ಹಾಗೂ ಭಾರತರತ್ನ ಭೀಮ್ಸೇನ್ ಜೋಶಿಯವರಂತಹ ಸಂಗೀತ ವಿದ್ವಾಂಸರು ರೂಪುಗೊಂಡರು.
ಅದ್ಭುತ ಗಾಯಕ ಸವಾಯಿ ಗಂಧರ್ವರ ಹಾಡುಗಾರಿಕೆ ಧ್ವನಿಮುದ್ರಿಸಿದ ಪ್ರತಿಷ್ಠಿತ HMV ಕಂಪನಿಯವರು ಸವಾಯಿ ಗಂಧರ್ವರ ಗಾನ ತಟ್ಟೆಗಳನ್ನು ಹೊರತಂದರು. ಕಂಪನಿಯು ವಿವಿಧ 17 ರಾಗಗಳ 19 ಗಾನತಟ್ಟೆಗಳನ್ನು ಸಿದ್ಧಪಡಿಸಿದ್ದು, ಅವು ಇಂದಿಗೂ ಸವಾಯಿ ಗಂಧರ್ವರ ಗಾನ ಪ್ರೌಢಿಮೆಗೆ ಸಾಕ್ಷಿಯಾಗಿ ನಿಂತಿವೆ. ಸವಾಯಿ ಗಂಧರ್ವರ ಪ್ರತಿಭೆಗೆ ಹಲವಾರು ಬಿರುದು ಸನ್ಮಾನಗಳು ಒಲಿದು ಬಂದವು. 1932ರಲ್ಲಿ ನಾಗಪುರದ ಗಾನ ಪ್ರೇಮಿ ಮಂಡಳಿಯವರಿಂದ ಸನ್ಮಾನ ಹಾಗೂ ಹಮ್ಮಿಣಿ ಅರ್ಪಣೆ. 1933ರಲ್ಲಿ ಮುಂಬಯಿಯ ದಾದರ್ ಗಾಯನ ಶಾಲೆಯ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ. ಅದೇ ವರ್ಷ ಹೈದರಾಬಾದ್ ಕರ್ನಾಟಕ ಸಂಘವು ಮಾನಪತ್ರ ಅರ್ಪಿಸಿ ಸತ್ಕರಿಸಿತು. 1935ರಲ್ಲಿ ಮುಂಬೈಯಲ್ಲಿ ಜರುಗಿದ ಗಾಯನ ಕಚೇರಿ ಸಂದರ್ಭದಲ್ಲಿ ಧರ್ಮಪುರ ಮಹಾರಾಜರ ಹಸ್ತದಿಂದ ಸುವರ್ಣ ಪದಕ ನೀಡಿಕೆ. ಅದೇ ವರ್ಷ ಶೃಂಗೇರಿ ವಿದ್ಯಮಾನ ಶ್ರೀ ವಾಲುಕೇಶ್ವರಿ ಭಾರತಿ ಸ್ವಾಮಿಗಳಿಂದ ಗಾನಕೇಸರಿ ಬಿರುದು. 1938ರಲ್ಲಿ ಹುಬ್ಬಳ್ಳಿ ಆರ್ಟ್ ಸರ್ಕಲ್ನ ಮೊದಲ ವಾರ್ಷಿಕೋತ್ಸವದ ಅಧ್ಯಕ್ಷತೆ. 1939ರಲ್ಲಿ ಬಂಗಾಲದ ಸಂಗೀತ ಸಮ್ಮೇಳನದಲ್ಲಿ ಸುವರ್ಣ ಪದಕ ಪ್ರದಾನ. 1940ರಲ್ಲಿ ಪುಣೆಯ ಗಂಧರ್ವ ಮಹಾವಿದ್ಯಾಲಯದ ವಾರ್ಷಿಕೋತ್ಸವದ ಅಧ್ಯಕ್ಷತೆ ವಹಿಸಿದ್ದರು. 19ನೇ ಜನವರಿ 1949ರಲ್ಲಿ ಪುಣೆಯ ಸಂಗೀತ ಇತಿಹಾಸದಲ್ಲಿ ಚಿರಸ್ಮರಣೆಯ ದಿನ, ಸವಾಯಿ ಗಂಧರ್ವರ ಷಷ್ಠ್ಯಬ್ದೋತ್ಸವದ ದಿನ. ಸವಾಯಿ ಗಂಧರ್ವರನ್ನು ಮಹಾರಾಷ್ಟ್ರದ ಹಿಂದೂಸ್ತಾನಿ ಸಂಗೀತ ಪ್ರತಿಭೆಗಳಲ್ಲಿಯ ಹಿರಿಯರೆಂದು ಪರಿಗಣಿಸಲಾಗಿತ್ತು. 1942ರಲ್ಲಿ ಅವರಿಗೆ ಇದ್ದಕ್ಕಿದ್ದಂತೆ ಪಾರ್ಶ್ವವಾಯು ಹೊಡೆಯಿತು. ಇದರಿಂದ ಸಂಗೀತ ಕಚೇರಿಯಿಂದ ದೂರವಿರಲು ವೈದ್ಯರ ಸಲಹೆ ಬೇರೆ. ಆರೋಗ್ಯ ಶರೀರದ ಸವಾಯಿ ಗಂಧರ್ವರು ತಮ್ಮ ಮಗಳಾದ ಪರಿಮಳ ಹಾಗೂ ಅಳಿಯರಲ್ಲಿ ವಿಶ್ರಾಂತಿಗೆ ತೆರಳಿದರು. ಮತ್ತೆ ಹುಬ್ಬಳ್ಳಿಗೆ ಬಂದು ತಮ್ಮ ಶಿಷ್ಯೆ ಗಂಗೂಬಾಯಿ ಹಾನಗಲ್ ಅವರ ಮನೆಯಲ್ಲೂ ಶುಶ್ರೂಷೆ ನಡೆಯಿತು. ದೇಶಪಾಂಡೆ ನಗರದ ತಮ್ಮ ಸ್ವಂತ ಮನೆಯಲ್ಲಿ ಗಂಗೂಬಾಯಿಯವರು ಗುರುಗಳಿಗೆಂದು ಒಂದು ಕೋಣೆಯನ್ನು ಬಿಟ್ಟುಕೊಟ್ಟಿದ್ದರು. ಆದರೆ 12ನೇ ಸೆಪ್ಟೆಂಬರ್ 1952ರಲ್ಲಿ ಸವಾಯಿ ಗಂಧರ್ವರು ಪುಣೆಯಲ್ಲಿ ಕೊನೆಯುಸಿರೆಳೆದರು.
ಸವಾಯಿ ಗಂಧರ್ವರು ಅಗದಿ ಎಲ್ಲ ತಮ್ಮ ಶಿಷ್ಯರಿಗೆ ಭಾಳ ಅಗದಿ ಪ್ರೀತಿಯಿಂದ ನಡ್ಕೋತಿದ್ರು, ಭಾಳ ಅವ್ರಿಗೆ ಪ್ರೇಮ ಮಾಡ್ತಿದ್ರು. ಅಂಥ ಅವ್ರು ಸವಾಯಿ ಗಂಧರ್ವರು ಇಲ್ಲಿ ನಮ್ಮನೆ ನನ್ಗೆ ಅವ್ರನ್ನ ನೋಡಿದ್ದು ನನಗೆ ಭಾಳ ಸುದೈವ. ಅವ್ರನ್ನ ಅಂಥವ್ರನ್ನ ನೋಡಿ ಅವ್ರು ಕೂಡ ನಮ್ಮದು ನಿಕಟ ಸಂಬಂಧ ಇಲ್ಲಿ ಇದ್ದದ್ದಕ್ಕೆ ನನಗೆ ಭಾಳ ಅವ್ರಿಗೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅಂಥ ಒಬ್ಬರು ಕೂಡ ನಾನು ಟೈಮ್ ಕಳೆದೇನಲ್ಪ ಸವಾಯಿ ಗಂಧರ್ವರು ಅಂತ ನಾನು ಅವರಲ್ಲಿ ಅವ್ರದ್ದು ಏನಾರ ಕೆಲಸ ಇದ್ರೆ ಆವಾಗ ಇಲ್ಲಿ ಮಾಡ್ತಿದ್ದೆ. ಅವ್ರಿಗೆ ಏನಾರು ಕಾಯಿಪಲ್ಲೆ ತರೋದು ಇಂಥವಿದ್ರೆ ಏನಾರ ಅವ್ರದ್ದು ಅಲ್ಲಿ ಇಲ್ಲಿ ಸೇವಾ ಮಾಡ್ತಿದ್ದೆ. ಇಷ್ಟೇ ದುರ್ದೈವ ಅಂತಂದ್ರೆ ಆವಾಗ ಈಗಿನಂಗೆ ರಾಜ್ಯೋತ್ಸವ ಪ್ರಶಸ್ತಿ ಆಗಲಿ, ಪದ್ಮಶ್ರೀ ಆಗಲಿ, ಪದ್ಮವಿಭೂಷಣ ಇಂಥವು ಆವಾಗ ಯಾವ ಇದ್ದಿದ್ದಿಲ್ಲ. ಅವ್ರಿಗೆ ಆವಾಗ ಹೀಗಾಗಿ ಅವ್ರಿಗೆ ಯಾವ ಇವು ಸಿಗಲಿಲ್ಲ. ಆದರೆ ಬೇರೆ ಕಡೆ ಹಂಗೆ ಸಂಸ್ಥಾನಕ್ಕೆ ಇದ್ದು ಅವಾಗ ಅಲ್ಲೆಲ್ಲ ಅವ್ರು ಕರೆಸಿ ಅವರು ಗೌರವ ಮಾಡ್ಯಾರ.
ಸವಾಯಿ ಗಂಧರ್ವರ ಸ್ಮರಣಾರ್ಥ ಕರ್ನಾಟಕದಲ್ಲಿಯೇ ದೊಡ್ಡದಾದ ಸಂಗೀತ ಸಾಧನೆಯನ್ನು ಅವರ ಜನ್ಮಭೂಮಿ ಕುಂದಗೋಳದಲ್ಲಿ ಅವರ ಶಿಷ್ಯೆ ಗಂಗೂಬಾಯಿ ಹಾನಗಲ್ ನೇತೃತ್ವದಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಸಿದರು. ಅದರಂತೆ ಮಹಾರಾಷ್ಟ್ರದಲ್ಲಿಯೇ ದೊಡ್ಡದಾದ ಸಂಗೀತೋತ್ಸವ ಸವಾಯಿ ಗಂಧರ್ವರ ಕರ್ಮಭೂಮಿಯಾಗಿದ್ದ ಪುಣೆಯಲ್ಲಿ ಶಿಷ್ಯ ಭೀಮ್ಸೇನ್ ಜೋಶಿ ನೇತೃತ್ವದಲ್ಲಿ ನಡೆಸಲಾಗುತ್ತಿತ್ತು. 1964ರಲ್ಲಿ ಪುಣೆಯ ಸಂಭಾಜಿ ಪಾರ್ಕಿನಲ್ಲಿ ಸವಾಯಿ ಗಂಧರ್ವರ ಪುತ್ಥಳಿ ಪ್ರತಿಷ್ಠಾಪಿಸಲಾಗಿದೆ. ಅದರಂತೆ ದಿವಂಗತ ಗಂಗೂಬಾಯಿ ಹಾನಗಲ್ಲರು ಕೂಡ ಸವಾಯಿ ಗಂಧರ್ವರ ಪುತ್ಥಳಿ ಮಾಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸವಾಯಿ ಗಂಧರ್ವ ಕಲಾಭವನ ನಿರ್ಮಿತವಾಗಿದೆ. ಕುಂದಗೋಳದಲ್ಲಿ ಸವಾಯಿ ಗಂಧರ್ವ ವಿಶ್ವಸ್ತ ಮಂಡಳಿ ಸ್ಥಾಪಿತವಾಗಿ ವಿವಿಧ ಕಾರ್ಯಕ್ರಮ ನಡೆಸುತ್ತಿದೆ.
ನಾನು ಭಾಳ ಭಾಗ್ಯವಂತನು. ನಾನು ಬಾಲ್ಯದಲ್ಲೇ ಮಹಾನ್ ಸಂಗೀತಗಾರನ ಒಂದು ಪರಿಚಯ ಮಾಡಿಕೊಳ್ಳುವಂತಹ ಅವಕಾಶ ಬಹುಶಃ ಈ ಗ್ರಾಮದಲ್ಲಿ ನನಗೇ ಸಿಕ್ಕದ್ದು. ಇವತ್ತು ಅವ್ರನ್ನ ಕಂಡವರು ಈ ಗ್ರಾಮದಲ್ಲಿ ಇಲ್ಲ. ಅವರು ವ್ಯಕ್ತಿತ್ವ ಎಷ್ಟು ಆಕರ್ಷಕ ಇತ್ತು, ಅವರ ಧ್ವನಿ ಎಷ್ಟು ಮಧುರವಾಗಿತ್ತು, ಎಷ್ಟು ಅವರು ಅಲ್ಲದೆ ಅವರನ್ನು ನೋಡಿದಾಗ ಒಂದು ಆಕರ್ಷಣೆ, ಅವ್ರ ಸಂಗೀತದ ಅವತಾರ ಏನೋ ಅನ್ನೋ ರೀತಿಯೊಳಗೆ ಅವರು ಇದ್ದರು. ಈ ಕುಂದಗೋಳ ಗ್ರಾಮ ಚಿಕ್ಕದಾದರೂ ಕೂಡ ಒಂದು ಸಂಗೀತದ ಒಂದು ಸಹಯೋಗ ಅನ್ನುವಂತಹದ್ದು ಕೂಡ ಇಲ್ಲಿ ನಡೀತಾ ಇತ್ತು. ಅದು ಯೋಗ ಅಂಥದ್ದೊಂದು ಸಹಯೋಗ ಕೂಡ ಕುಂದಗೋಳದಲ್ಲಿ ನಡೆದದ್ದನ್ನು ನೋಡುವಂತಹದ್ದು ನನಗೆ ಒಂದು ಭಾಗ್ಯ ಸಿಕ್ತು. ಇದು ಸಂಗೀತ ಗ್ರಾಮ ಏನೋ ಅನ್ನೋ ರೀತಿಯೊಳಗದ. ಇದು ಸಂಗೀತದ ಸಮಯಕ್ಕೆ ಇದೊಂದು ಯಾತ್ರಾ ಸ್ಥಳವಾಗಿ ಕುಂದಗೋಳ ಇದು ಇವತ್ತ ಕೆಲಸ ಮಾಡ್ಯದ.
ಸವಾಯಿ ಗಂಧರ್ವರ ಸಂಗೀತ ಸೇವೆ ಅವಿಸ್ಮರಣೀಯ. ಅವರ ಜೀವನ ಸಂಗೀತಗಾರರ ಪ್ರೇರಕ. ಇಂತಹ ಧೀಮಂತ ವ್ಯಕ್ತಿ ಪಡೆದ ಕನ್ನಡ ತಾಯಿಯೇ ಧನ್ಯಳು. ಅವರ ನೆನಪು ಸದಾ ನಮ್ಮೊಂದಿಗೆ ಹಚ್ಚ ಹಸಿರಾಗಿರಲಿ.
ವಿದ್ಯುತ್ ಬಿಲ್ ಶಾಕ್ ನೀಡಿತೆ? ಬದಲಿಸಿ ಟಂಗ್ಸ್ಟನ್ ದೀಪ.
ಮನೆಯನ್ನು ಬೆಳಗಿಸಿ ಕತ್ತಲ ನೀಗಿಸು ಬೆಳಕಿದು ಸಿಎಫ್ಎಲ್ ದೀಪ. ಪರಿಸರ ಉಳಿಸಲು ಬಲ್ಬನ್ನು ಬದಲಿಸಿ ಇಳಿಸುವ ಭೂಮಿಯ ತಾಪ. ವಿದ್ಯುತ್ ಉಳಿಸುವ ಬೆಳಕನ್ನು ಭರಿಸುವ ಸಿಎಫ್ಎಲ್ ಇಂದಿನ ದೀಪ.
ಕರ್ನಾಟಕದ ಉಜ್ವಲ ಭವಿಷ್ಯತ್ತಿಗೆ ವಿದ್ಯುತ್ ಉತ್ಪಾದನೆಯೇ ಬಲ. ಸಿಎಫ್ಎಲ್ ಬೆಳಕು ಹೆಚ್ಚು, ಬಾಳಿಕೆಯೂ ಅಧಿಕ. ಸಿಎಫ್ಎಲ್ ಬಳಸಿ ವಿದ್ಯುತ್ ಉಳಿಸಿ.